ನಮ್ಮ ಭಾರತವನ್ನ ಮೊಘಲರ ಕೈಗೆ ಕೊಟ್ಟಿದ್ ನಾವು ಮೊಘಲರ ಪರಾಕ್ರಮದಿಂದಲ್ಲ, ನಮ್ಮವರ ಕುತಂತ್ರದಿಂದ. ನಮ್ಮವರು ನಮ್ಮ ಕೈ ಬಿಟ್ಟಿದ್ದಾರೆ, ರಾಷ್ಟ್ರದ ವಿರುದ್ಧವಾಗಿ ನಿಂತಿದ್ದಾರೆ. ಗಂಗಾಂಬಿಕೆ ಬೇಜಾರಿನಿಂದ ಬರೀತಾರೆ ಮೊದಲ ವಿಜಯಂನಲ್ಲಿ, ಪರಿಶೀಲಿಕ ಪಾರಸಿಕವಾಗೋ ಯವನಾನಂ ಯಥಾಶಿಕೇಭ್ಯಃ. ದೇವಸ್ಥಾನದಲ್ಲಿ ಕೂತ್ಕೊಂಡು ದೇವರ ಅರ್ಚನೆ ಮಾಡಬೇಕಾಗಿರುವಂತಹ ಹಿಂದೂಗಳ ಮೊಘಲರ ಆಸ್ಥಾನದಲ್ಲಿ ಕೂತ್ಕೊಂಡು ಮೊಘಲ್ ಸುಲ್ತಾನರಿಗೆ ಹೊಗಳ ಭಟ್ಟರಾಗಿ ಸಾಹಿತ್ಯ ಬರ್ಕೊಂಡು ಕೂತಿದ್ದಾರೆ. ಯಾರ ವಿರುದ್ಧ ನಮ್ಮ ಯುದ್ಧ? ಗಂಗಾಂಬಿಕೆ ಕೇಳಿದಂತ ಪ್ರಶ್ನೆ. ಮಾತಿರದ ಕಂಠದೊಳು ಭಯಭೀತ ಭಾವದೊಳು ಹಿಂದೂ ಬಂಧುಗಳೆಲ್ಲ ಹರಿದು ಹಂಚಿರಲು, ವರುಷ ಸಹಸ್ರದಿಂದ ಪದಪ್ರಹಾರವ ಸರಿಸಿ ತನ್ನ ಅಸ್ತಿತ್ವವನ್ನು ತಾನು ಮರೆತಿರಲು, ಉರುಳ ಹಾರದ ಹಗ್ಗ ತಾಯಿಯ ಕೊರಳ ಬಿಗಿದಿದೆ, ದಾಸ್ಯ ಮದಿರೆ ಕುಡಿದು ದೇಶ ಮಲಗಿದೆ, ಹೀನ ಧೀನರಿವರ ತವಾಗ್ಯರೆಂದು ಹಿಂದೂ ಸಂತಾನವನ್ನು ಜಗವು ಜರಿಯುತ್ತಿದೆ ಕವಿಗಳು ಬರೆದು. ಆ ಪರಿಸ್ಥಿತಿನಲ್ಲಿ ಭಾರತ ಇತ್ತು. ಆಗಲೂ ಭಾರತೀಯರು ನಿರ್ಧಾರ ಮಾಡಿದ್ರು, ಭಾರತ ರಕ್ಷಣೆ ಆಗಬೇಕಂದ್ರೆ ಮೊದಲು ಭಾರತೀಯರನ್ನ ಸಂಘಟಿಸಬೇಕು. ಅಂದು ವೀರಬಲ್ಲಾಳರು ಮಾಡಿದ ಕೆಲಸ, ಹಕ್ಕರ ಬುಕ್ಕರಾಯರು ಮಾಡಿದ ಕೆಲಸವನ್ನ ಕುಮಾರ ಕಂಪಿಲ ಮುಂದುವರಿಸಿದ್ರು. ಇಡೀ ದಕ್ಷಿಣ ಭಾರತದಾದ್ಯಂತ ಎಲ್ಲ ಹಿಂದೂ ರಾಜರನ್ನ ಸಂಘಟಿಸಿದ್ರು. ಸಂಘಟನೆ ಮೂಲಕ ಭಾರತವನ್ನ ಮತ್ತೊಮ್ಮೆ ಪ್ರತಿಷ್ಠಾಪಿಸುವಂತ ಕೆಲಸವನ್ನ ಮಾಡಿದ್ರು. ಕೃಷ್ಣಾ ನದಿ ಆಚೆ ತೀರದವರೆಗೂ ಮೊಘಲರನ್ನ ದಬ್ಬಿದ್ರು. ಕೃಷ್ಣಾ ತೀರದಿಂದ ಹಿಡಿದು ದಕ್ಷಿಣ ಸಾಗರದವರೆಗೂ ಏಕಚಕ್ರಾಧಿಪತ್ಯವನ್ನ ಮತ್ತೊಮ್ಮೆ ಸಾಧಿಸಿ ಭಾರತದಲ್ಲಿ ಭಾರತೀಯ ಸಾಮ್ರಾಜ್ಯವನ್ನು ಪುನಃ ಪ್ರತಿಷ್ಠಾಪನೆ ಮಾಡಿದ್ರು. ಅದರ ಪ್ರೇರಣೆಯನ್ನ, ವಿಜಯನಗರದ ಪ್ರೇರಣೆಯನ್ನು ಪಡೆದು ನಂತರ ಶಿವಾಜಿ ಮಹಾರಾಜರು ಎದ್ದು ಬಂದ್ರು. ಹಿಂದೂ ಧರ್ಮ ಪ್ರತಿಷ್ಠಾ ಸಿದ್ಧ ಶರದ ಸದಾಮಿ ಎಂಬ ತತ್ವದಲ್ಲಿ. ಇನ್ನೇನು ಮೊಘಲರನ್ನ ಸೋಲಿಸಿ ಆಯ್ತು, ವಾಪಸ್ ಮರಳಿ ಭಾರತೀಯರಿಗಾಗಿ ಸಿಕ್ತು ಅನ್ನೋ ವೇಳೆಗೆ ಇಂಗ್ಲಿಷರ ದಾಳಿಯಾಯಿತು. ಆಗಲೂ ಭಾರತ ಸುಮ್ಮನೆ ಕೂಡಲಿಲ್ಲ. ಎಂಥ ಸಮರದ ಇತಿಹಾಸ ನಮ್ಮದು! ಎಷ್ಟು ತಲೆಮಾರುಗಳ ಕಾಲ ಈ ಸಂಘರ್ಷ ನಿರಂತರವಾಗಿ ಹರಿದು ಬಂತು. ಮತ್ತೊಮ್ಮೆ ನಮ್ಮ ಪೂರ್ವಿಕರು ಸಿದ್ಧರಾದರು. ಯಾವ ಮಟ್ಟದ ರಾಷ್ಟ್ರಪ್ರೇಮ ಅದು! ದೆಹಲಿಯ ಸುಲ್ತಾನ ಬಹದ್ದೂರ್ ಶಾ ಜಫರ್ ತನ್ನನ್ನ 1857ರ ಯುದ್ಧದಲ್ಲಿ ಬಂಧಿಸಿ ಕರ್ಕೊಂಡು ಹೋಗಿ ಅವರನ್ನ ಗಲ್ಲಿಗೇರಿಸುವ ಸಂದರ್ಭದಲ್ಲಿ ದೆಹಲಿಯ ಸುಲ್ತಾನ ಹೇಳಿದಂತ ಮಾತು, ನೀವು ನನ್ನ ಎಲ್ಲ ಬೇಕಾದ್ರೂ ಮಣ್ಣು ಮಾಡಿ ಪರವಾಗಿಲ್ಲ, ನನ್ನ ದೇಶದ ಮಣ್ಣಿನ ಒಂದು ಹಿಡಿಯನ್ನ ನನ್ನ ಎದೆಯ ಮೇಲಿಟ್ಟು ನನ್ನ ಮಣ್ಣು ಮಾಡಿ, ಆಗ ನನಗೆ ವೀರ ಸ್ವರ್ಗ ಪ್ರಾಪ್ತಿ ಅಂತ ಬಹದ್ದೂರ್ ಶಾ ಜಫರ್ ಹೇಳಿದ್ರಲ್ಲ, ಅಂಥ ರಾಷ್ಟ್ರಪ್ರೇಮ. ಸುರಪುರದ ಚಿಕ್ಕ ವೆಂಕಟಪ್ಪ ನಾಯಕರನ್ನ ಬಂಧಿಸಲಾಯಿತು. ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಮುಂಚೂಣಿಯಲ್ಲಿ ನಿಂತು ನೀವು ಕೆಲಸ ಮಾಡಿದ್ದೀರಾ ಅನ್ನೋ ನೆಪದಲ್ಲಿ ಮೋಸದಿಂದ ಬಂಧಿಸಿದ್ರು. ಬಂಧನವಾದಾಗ ಸುರಪುರದ ಚಿಕ್ಕ ವೆಂಕಟಪ್ಪ ನಾಯಕರ ಬಂಧನವಾಗ್ತದೆ ಇಂಗ್ಲಿಷರ ಕೈಗಳಿಂದ. ಆ ಬದಿಯಲ್ಲಿ ಅರಮನೆಯಲ್ಲಿದ್ದಂತ ಚಿಕ್ಕ ವೆಂಕಟಪ್ಪ ನಾಯಕರ ಪತ್ನಿ ಮತ್ತು ತಾಯಿಯನ್ನ ಅರಮನೆಯಿಂದ ಹೊರಗೆ ತಲುಪಿಸಲಾಗುತ್ತೆ. ನೀವಿಲ್ಲಿಂದ ಜೀವ ರಕ್ಷಣೆ ಮಾಡಿಕೊಳ್ಳಿ ಹೋಗಿ ಅಂತ.
ಇಬ್ಬರು ಎಲ್ಲಿಗೆ ಹೋಗಬೇಕು? ಅರಮನೆಯಿಂದ ಹೊರಗೆ ಬಂದಂತ ಚಿಕ್ಕ ವೆಂಕಟಪ್ಪ ನಾಯಕನ ಪತ್ನಿ ಮತ್ತು ತಾಯಿ ಮಾತಾಡ್ತಾರೆ. ಅತ್ತೆ ಸೊಸೆ ಸಂವಾದ. ಸೊಸೆ ಕೇಳ್ತಾಳೆ, ತಾಯಿ, ಇನ್ನು ನನ್ನ ಗಂಡನನ್ನ ಬಂಧಿಸಿ ಆಗಿದೆ, ನನ್ನ ಗಂಡನನ್ನ ಇನ್ನು ಗಲ್ಲಿಗೇರಿಸ್ತಾರೆ, ನನ್ನ ಗಂಡ ತೀರಿಕೊಂಡ ನಂತರ ಬದುಕಿ ನನಗೆ ಉಪಯೋಗ ಇಲ್ಲಮ್ಮ, ನಾನಿನ್ನು ಬದುಕೋದಿಲ್ಲ, ನಿನಗೆ ಮತ್ತೊಬ್ಬ ಹಿರಿಯ ಮಗ ಇದ್ದಾನಲ್ಲ, ನಿನ್ನ ಹಿರಿಯ ಮಗನ ಸಾಮ್ರಾಜ್ಯಕ್ಕೆ ಹೋಗೋ, ಅವನ ಅರಮನೆಯಲ್ಲಿ ಆಶ್ರಯ ಪಡ್ಕೊ ಅಂತ ಸೊಸೆ ಅತ್ತೆಗೆ ಹೇಳಿದಾಗ ಅತ್ತೆ ಉತ್ತರವನ್ನು ಕೊಡ್ತಾರೆ, ಇಡೀ ದೇಶ ರಾಷ್ಟ್ರ ರಕ್ಷಣೆಗೋಸ್ಕರ ಯುದ್ಧಕ್ಕೆ ಅಂತ ಪ್ರಥಮ ಸ್ವತಂತ್ರ ಸಂಗ್ರಾಮಕ್ಕೆ ಸಿದ್ಧವಾಗಿ ನಿಂತಿದ್ರೆ ನನ್ನ ಹಿರಿಯ ಮಗ ಭಾರತೀಯರ ಜೊತೆ ಸಮರಕ್ಕೆ ನಿಂತು ಯುದ್ಧದಲ್ಲಿ ರಣರಂಗದಲ್ಲಿ ಯುದ್ಧ ಮಾಡುವುದು ಬಿಟ್ಟು ಬ್ರಿಟಿಷರ ಜೊತೆ ಕೈ ಮಿಲಾಯಿಸಿ ಕೂತಿದ್ದಾನೆ, ನಾನು ಸತ್ತರೂ ಪರವಾಗಿಲ್ಲ, ರಾಷ್ಟ್ರದ್ರೋಹಿ ಅರಮನೆಯಲ್ಲಿ ನಾನು ಅವಸರ, ನನಗೆ ಬೇಕಾಗಿಲ್ಲ ಅವಕಾಶ ಅಂತ ತಾಯಿ ಮತ್ತು ಸೊಸೆ ಒಬ್ಬರ ಸೆರಗನ್ನು ಒಬ್ಬರ ಸೆರಗಿಗೆ ಕಟ್ಟಿಕೊಂಡು ನದಿಗೆ ಹಾರಿ ಸತ್ತರೂ ಪರವಾಗಿಲ್ಲ, ರಾಷ್ಟ್ರದ್ರೋಹಿಯ ಅರಮನೆಯಲ್ಲಿ ಅವಸರ ಬೇಕಾಗಿಲ್ಲ ನನಗೆ, ಅಂತ ಆಶ್ರಯ ಬೇಕಾಗಿಲ್ಲ ನನಗೆ ಅಂತ ಹುತಾತ್ಮರಾದಂತೆ ಇಬ್ಬರು ಹೆಣ್ಣು ಮಕ್ಕಳವರು. ಅವರ ಪ್ರೇರಣೆಯನ್ನು ಪಡಿಬೇಕಲ್ವಾ ನಾವೆಲ್ಲರೂ? ಅಂಥ ರಾಷ್ಟ್ರಭಕ್ತಿಯೊಂದಿಗೆ ದೇಶಕ್ಕೋಸ್ಕರ ಹೋರಾಡಿದ್ದಾರೆ. ಸಣ್ಣ ಪುಟ್ಟ ಮಕ್ಕಳು, 18 ವರ್ಷದ ಖುದಿರಾಮ್ ಬೋಸ್ ಮನೆಯಲ್ಲಿರ್ತಾರೆ ನಮಗೆ. 18, 17, 19 ವರ್ಷದ ಮಕ್ಕಳು. ನಮ್ಮ ಕಣ್ಣು ಮುಂದೆ ನಮ್ಮ ಮಗು ಎಡವಿ ಬಿದ್ದರೆ ಬಹಳ ಜನ ತಾಯಿಂದರು ಸೇರಿದ್ದಾರೆ, ತಾಯಿಂದ್ರಿಗೆ ಅರ್ಥ ಆಗುತ್ತೆ. ತಾಯಿ ಮಗುವನ್ನು ನೋಡ್ಕೊಂತಿರ್ಬೇಕಾದ್ರೆ ಅಕಸ್ಮಾತ್ ಮಗು ಕಾಲು ಜಾರಿ ಬಿದ್ರೆ ನನ್ನ ಕಣ್ಣು ಮುಂದೆ ಮಗು ಏಟಾಯ್ತಲ್ಲ ಅಂತ ತಾಯಿಗೆ ಬೇಜಾರು. ಅಂಥದ್ರಲ್ಲಿ 18 ವರ್ಷದ ಇನ್ನು ಪುಟ್ಟ ಹುಡುಗ ಖುದಿರಾಮ್ ಬೋಸ್ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ದಾನೆ ಅನ್ನೋ ಕಾರಣಕ್ಕೆ ಅವನಿಗೆ ಗಲ್ಲು ಶಿಕ್ಷೆ ಆಯ್ತು. ಗಲ್ಲು ಶಿಕ್ಷೆ ಆದಂತ ಸಂದರ್ಭದಲ್ಲಿ ಗಲ್ಲಿಗೆ ಹೋಗೋಕ್ಕೂ ಮುಂಚೆ ಅವರ ತಾಯಿ, ಖುದಿರಾಮ್ ಬೋಸಿನ ತಾಯಿ ಬರ್ತಾಳೆ ಮಗನನ್ನ ಭೇಟಿಯಾಗಲಿಕ್ಕೆ. ಜೈಲಿನಲ್ಲಿ ನಿಂತಿರುವಂತ ಮಗ ಖುದಿರಾಮ್ ಬೋಸ್ ತಾಯಿಗೆ ಹೇಳ್ತಾಳೆ, ತಾಯಿಗೆ ಹೇಳ್ತಾನೆ ಮಗು, 18 ವರ್ಷದ ಹುಡುಗ, ಏಕ ಬಾರ್ they they ಮಾ ಕುರೇಶಿ, ಹಸಿ ಹಸಿ ಪೋರ್ವೆ ಪಾಶಿ, ದೇಖೆ ಸಾರೆ ಭಾರತವಾಸಿ. ನಗ್ತಾ ನಗ್ತಾ ನಾನು ಉರುಳನ್ನು ಚುಂಬಿಸಿ ಕೊರಳಿಗೆ ಹಾಕೊಳ್ಳುವಂತ ದೃಶ್ಯ ಇಡೀ ಭಾರತ ನೋಡ್ಬೇಕಾಗಿದ್ಯಮ್ಮ, ಒಮ್ಮೆ ನನ್ನನ್ನು ಬಿಟ್ಕೊಡು ಸಾಕು. ಮಗ ತಾಯಿಗೆ ಹೇಳುವಂತ ಮಾತು, 18 ವರ್ಷದ ಹುಡುಗ. ಅಂತ ಖುದಿರಾಮ್ ಬೋಸ್ ಅಂತ ಎಷ್ಟು ಜನ ಇವತ್ತು ಭಾರತ ಉಳಿದಿದೆ, ಈ ಮಣ್ಣಿನ ಅಮರತೆ ಇವತ್ತಿಗೂ ಕಾದು ನಿಂತಿದೆ. ಯಾರ ಕಾರಣದಿಂದ? ಶಾಂತಿಯ ಕಾರಣದಿಂದಲ್ಲ, ನಾವು ಕೇಳಿಕೊಂಡ್ವಿ ಯಾರೋ ಬಿಟ್ಟು ಹೋದ್ರು ಅನ್ನೋ ಕಾರಣದಿಂದಲ್ಲ. ಈ ಮಣ್ಣಿನ ಅಮರತೆ ಹಿಂದೆ ನಾವು ತೆತ್ತಿರುವಂತ ನೆತ್ತರಿನ ಬೆಲೆ ಎಷ್ಟಿದೆ ಗೊತ್ತೇ? ಒಬ್ಬರಾದ ನಂತರ ಒಬ್ಬರು ಬಂದಿದ್ದಾರೆ ದೇಶಕ್ಕೋಸ್ಕರ ಅರ್ಪಣೆ ಆಗಲಿಕ್ಕೆ, ಅದು ಸ್ವಾಭಿಮಾನದಿಂದ. ಎಂಥ ಸ್ವಾಭಿಮಾನ ಅದು! ಮೋಸದಿಂದ ಬ್ರಿಟಿಷರ ಕೈಗೆ ಸೆರೆಗೆ ಸಿಗ್ತಾ ಇದ್ದೀನಿ ಅನ್ನೋ ಸಂದರ್ಭ ಬಂದಂತ ಸಂದರ್ಭದಲ್ಲಿ ತನ್ನ ಬಂದೂಕಿನಲ್ಲಿ ಒಂದು ಕೊನೆ ಒಂದೇ ಒಂದು ಗುಂಡು ಉಳಿದಿದೆ, ನಾನು ಸತ್ರು ಪರವಾಗಿಲ್ಲ, ಬ್ರಿಟಿಷರ ಕೈಗೆ ಸಿಕ್ಕಿ ಸಾಯುವುದಿಲ್ಲ, ಸ್ವಾಭಿಮಾನದಿಂದ ಸಾಯ್ತೀನಿ ಅಂತ ತನ್ನ ಬಂದೂಕಿನಲ್ಲಿದ್ದಂತ ಕೊನೆ ಗುಂಡನ್ನ ತನ್ನ ಹಣೆಗೆ ಒತ್ತಿಕೊಂಡು ಭಾರತದ ಒಂದಿಡಿ ಮಣ್ಣನ್ನ ಕೈಯಲ್ಲಿ ಇಟ್ಟಿಕೊಂಡು, ತಾಯಿ ಭಾರತಿ, ನಿನ್ನ ಮಣ್ಣಿನಲ್ಲಿ ಹುಟ್ಟಿದ್ದೀನಿ, ಇದೇ ಮಣ್ಣಿಗೋಸ್ಕರ ಪ್ರಾಣ ಬಿಡ್ತಿದ್ದೀನಿ, ಆದ್ರೆ ಹುಟ್ಟುವಾಗ ಸ್ವತಂತ್ರನಾಗಿ ಹುಟ್ಟಿದೆ, ಸಾಯುವಾಗ ಸ್ವತಂತ್ರವಾಗಿ ಸಾಯ್ತೀನಿ, ಮೈ ಆಜಾದ್ ಹೂ ಆಜಾದಿ ರಹೂಂಗಾ ಅಂತ ಸ್ವಾಭಿಮಾನದಿಂದ ಹುತಾತ್ಮರಾದಂತ ಚಂದ್ರಶೇಖರ್ ಆಜಾದ್. ಸರ್ಫರೋಶಿ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೈ, ದೇಖನಾ ಹೈ ಜೋರ್ ಕಿತನಾ ಬಾಜು ಹೈ ಕಾತಿಲ್ ಮೇ ಅಂತ ಆಡ್ತಾ ಆಡ್ತಾ ಊರನ್ನ ಚುಂಬಿಸಿ ಕೊರಳಿಗೆ ಹಾಕೊಳ್ಳಿಕ್ಕೆ ಸಿದ್ಧರಾದಂತ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅಂತವರು. ಸಾಯಲಿಕ್ಕೆ ಕಾತುರಾಗಿ ನಮ್ಮ ರಕ್ತ ಕುದಿದಿದೆ, ನಮ್ಮನ್ನ ಸಾಯಿಸ್ಲಿಕ್ಕೆ ನಿಂತಿರುವಂತವನ ಭುಜಗಳಲ್ಲಿ ಎಷ್ಟು ತಾಕತ್ತಿದೆ ಅಂತ ಪರಿಶೀಲಿಸಬೇಕನ್ನಿಸ್ತಿದೆ ಅಂತ ಹಾಡ್ತಾ ಹಾಡ್ತಾ ಹೋದಂತವ್ರು. मैं रहूं या ना रहूं पर यह वादा है मेरा तुझसे, मेरे बाद तुझ पर मरने वालों का सैलाब आएगा ಅಂತ ಹೇಳಿ ಹೋದಂತವ್ರು. ನಾನು ಬದುಕಿರ್ತೀನೋ ಇಲ್ವೋ, ಆದ್ರೆ ಒಂದಂತೂ ನಿಜ, ನಾನು ಸತ್ತ ನಂತರ ತಾಯಿ ಭಾರತಿ ನಿನಗೋಸ್ಕರ ಸಾಯುವಂತವರ ಲಕ್ಷ ಲಕ್ಷ ಜನರ ಸಂಖ್ಯೆಯನ್ನು ಬೆಳೆಸಿ ಸಾಯ್ತೀನಿ ನಾನು ಅಂತ ಹೋದಂತ ತನ್ನ ಸಾವಿಗೆ ತಾನೇ ನೀಲಕ್ಷನ್ನು ಬರೆದು 30 ವರ್ಷ ಅರಿಯದ ಯುವಕ ಭಗತ್ ಸಿಂಗ್ ರಾಜ್ಗುರು ಹೆಮ್ಮೆಯಿಂದ ಹುತಾತ್ಮರಾದ್ರಲ್ಲ. ಆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ಪ್ರೇರಣೆ ಪಡೆಯಬೇಕು ನಾವು. ಅವರೆಲ್ಲರ ಹುತಾತ್ಮತೆ ವ್ಯರ್ಥ ಆಗುವಂತಿಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಯಾವ ದೇಶಕ್ಕಾಗಿ ಬಲಿದಾನ ಮಾಡಿದ್ರು ಆ ದೇಶದ ಪರಂಪರೆ ಉಳಿಸಿ ಬೆಳಗಿಸುವಂತ ಕಾರ್ಯವನ್ನು ನಮ್ಮ ಹೆಗಲ ಮೇಲೆ ಜವಾಬ್ದಾರಿಯಾಗಿ ಇಟ್ಟು ಹೋಗಿದ್ದಾರೆ ಅವರೆಲ್ಲ. ಭಗತ್ ಸಿಂಗರ ತಾಯಿ ತಾಯಿ ವಿದ್ಯಾವತಿ ಅವರನ್ನ ಸ್ವತಂತ್ರ ಬಂದ ನಂತರ ನಮ್ಮ ಕರ್ನಾಟಕಕ್ಕೆ ಕರೆಸಿದ್ವಿ ಸನ್ಮಾನ ಮಾಡಲಿಕ್ಕೆ. ಅಂತ ಮಹಾನ್ ಮಗನನ್ನ ದೇಶಕ್ಕೆ ಕೊಟ್ಟಲ್ಲಮ್ಮ ತಾಯಿ, ನಿನಗೆ ಸನ್ಮಾನ ಮಾಡ್ತೀವಂತ. ತಾಯಿ ವಿದ್ಯಾವತಿ ಕರ್ನಾಟಕಕ್ಕೆ ಬಂದಾಗ ನಮ್ಮ ಬೆಂಗಳೂರಿನಲ್ಲಿ ಅವ್ರಿಗೆ ಸನ್ಮಾನ ಇತ್ತು. ಇವತ್ತಿಗೂ ಆ ದಿನದ ಪತ್ರಿಕಾ ವರದಿಗಳ ಕಟ್ಔಟ್ಸ್ಗಳು ನಮಗೆ ಸಿಗ್ತಾ ಇದೆ ಗ್ರಂಥಾಲಯಗಳಲ್ಲಿ. ಅದರಲ್ಲಿ ಒಂದು ಮಾತನ್ನ ಹೇಳಿದ್ರೆ ತಾಯಿ ವಿದ್ಯಾವತಿ ಹೇಳ್ತಾರೆ, ನಮ್ಮ ಕರ್ನಾಟಕದ ನೆಲದಲ್ಲಿ ನಿಂತು, ಭಾರತಕ್ಕೆ ಸ್ವತಂತ್ರ ಬಂದಿದೆ ಅಂದ್ರೆ ಅದು ಸುಲಭ ಮಾತಲ್ಲ. ನನ್ನಂತ 6.5 ಲಕ್ಷ ಜನ ತಾಯಂದ್ರು ತಮ್ಮ ಮಕ್ಕಳನ್ನ ದೇಶಕ್ಕೋಸ್ಕರ ಅರ್ಪಿಸಿ ಬಂಜೆಯರಾದ ನಂತರ ಈ ದೇಶಕ್ಕೆ ಸ್ವತಂತ್ರ ಬಂದಿದ್ಯಪ್ಪ, ಅದನ್ನ ಉಪಯೋಗಿಸ್ಕೊಳ್ಳಿ, ಜವಾಬ್ದಾರಿಯಿಂದ ನಡೆಸಿಕೊಂಡು ದೇಶ ಕಾಯುವಂತ ಕೆಲಸ ಮಾಡಿ ಅಂತ ಭಗತ್ ಸಿಂಗರ ತಾಯಿ ತಾಯಿ ವಿದ್ಯಾವತಿ ಹೇಳಿದಂತ ಮಾತು. ಈ ತಾಯಿ ಭಾರತಿಗೋಸ್ಕರ ಅರ್ಪಣೆ ಆದಂತವರೆಲ್ಲ ಮದನ್ಲಾಲ್ ಧಿಂಗ್ರಾನಂತ ಯುವಕರು ಕೋರ್ಟಿನಲ್ಲಿ ನಿಂತು ಕೋರ್ಟ್ನಲ್ಲಿದ್ದಂತ ನ್ಯಾಯಾಧೀಶರು ಇನ್ನು ಮದನ್ಲಾಲಿಗೆ ನಾವು ಗಲ್ಲು ಶಿಕ್ಷೆ ವಿಧಿಸ್ತೀವಿ ಅಂತ ಹೇಳಿದ ಕೂಡಲೇ ಕೋರ್ಟ್ನ ಕಟ್ಟಕಟ್ಟೆಯಲ್ಲಿ ನಿಂತಿದ್ದಂತ ಮದನ್ಲಾಲ್ ಧಿಂಗ್ರಾ ಕಣ್ಣೀರಿಡ್ತಾ ಹೇಳ್ತಾರೆ, ತಾಯಿ ಭಾರತಿ, ನಿನ್ನಂತ ದೊಡ್ಡ ತಾಯಿಗೆ ನನ್ನಂತ ದೊಡ್ಡ ಮಗ ಪ್ರಾಣವನ್ನಿಲ್ಲದೆ ಇನ್ನೇನಮ್ಮ ಕೊಡ್ಲಿಕ್ಕೆ ಸಾಧ್ಯ? ಪ್ರಾಣ ಕೊಡ್ತಿದ್ದೀನಿ, ಸ್ವೀಕರಿಸು, ಆದ್ರೆ ಮತ್ತೊಮ್ಮೆ ಹುಟ್ಟುತ್ತೀನಿ, ನಿನ್ನದೇ ಮಡಿನಲ್ಲಿ ಹುಟ್ಟುತ್ತೀನಿ, ಇದೇ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತೀನಿ, ನಿನಗೆ ಸ್ವತಂತ್ರ ಬರೋವರೆಗೂ ನನಗೆ ಮೋಕ್ಷ ಬೇಡ ಅಂತ ಮೋಕ್ಷಕ್ಕೆ ಧಿಕ್ಕಾರವನ್ನು ಇತ್ತು ಇದೇ ದೇಶದಲ್ಲಿ ಮತ್ತೆ ಮತ್ತೆ ಹುಟ್ಟಿ ನಿನಗೋಸ್ಕರ ಹೋರಾಟ ಮಾಡ್ತೀನಿ ಅಂತ ಹೇಳಿದಂತ ಮದನ್ಲಾಲ್ ಧಿಂಗ್ರಾ. ಏನಿಷ್ಟು ಪ್ರೇರಣೆ! ಆ ಬಾಂಧವ್ಯ, ತಾಯಿಯೊಂದಿಗೆ ಬಾಂಧವ್ಯ, ಆಕೆ ತಾಯಿ, ನಾನು ಮಗು. ಈ ರಾಷ್ಟ್ರ ಪ್ರೇಮದ ಮಾತೃ ಲಹರಿಯನ್ನ ವೇದಗಳಲ್ಲಿ ಸಾರಿ ಹೋದಂತವ್ರು ನಮ್ಮ ಪೂರ್ವಿಕರು. ವೇದಗಳಲ್ಲಿ ಬರುವಂತ ಭೂಮಿ ಸೂಕ್ತ, ಮಾತಾ ಭೂಮಿ ಪುತ್ರಾಹಂ ಪೃಥಿವ್ಯಾಹಂ. ಈಕೆ ತಾಯಿ, ಈ ತಾಯಿಯ ಮಕ್ಕಳು ನಾವೆಲ್ಲರೂ. ನಾವೆಲ್ಲರೂ ಆ ತಾಯಿಗೋಸ್ಕರನೇ ದುಡಿಲಿಕ್ಕೆ ಹುಟ್ಟಿದವರು. ಆ ತಾಯಿಗೋಸ್ಕರ ಅರ್ಪಣೆ ಆಗೋಣ. ಯಾವ ರೀತಿ ಅರ್ಪಣೆ ಆಗ್ತೀರಾ, ಯಾವ ರೀತಿ ತಾಯಿಗೋಸ್ಕರ ಕೆಲಸ ಮಾಡ್ತೀರಾ? ಸಂಘಟಿತರಾಗಿ ಬನ್ನಿ. ಮೊದಲನೇ ಕೆಲಸ ಅದೇ ಮಾಡಿದ್ದು ನಮ್ಮ ಸಂಘಟಿಸಿದ್ರು. ನಾವು ಈಗ ಮಾಡ್ಬೇಕಾಗಿರೋ ಕೆಲಸ ಅದೇ ಸಂಘಟನೆ. ನಮ್ಮ ನಮ್ಮ ಎಲ್ಲ ಒಡಕು ತೊಡಕುಗಳನ್ನ ಮೀರಿ ಸಂಘಟನೆ. ನಮ್ಮ ದೌರ್ಭಾಗ್ಯ, ನಮ್ಮ ದೇಶದಲ್ಲಿ ಒಂದು ಶಕ್ತಿ ನಿರಂತರ ಕೆಲಸ ಮಾಡ್ತಿದೆ. ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು. ಇವ್ರ ಕೆಲಸ ಏನು ಅಂದ್ರೆ ದೇಶವನ್ನ ಒಂದಲ್ಲ ಒಂದು ರೀತಿಯಲ್ಲಿ ಹೊಡಿಬೇಕು. ನೀವು ದೇಶ ಅನ್ನಿ, ಅವ್ರ ಮತ ಅಂತಾರೆ. ನೀವು ಮತ ಅನ್ನಿ, ಅವ್ರ ಜಾತಿ ಅಂತಾರೆ. ನೀವು ಜಾತಿ ಅನ್ನಿ, ಅವ್ರ ಪಂಥ ಅಂತಾರೆ. ನೀವು ಪಂಥ ಅನ್ನಿ, ಅವ್ರ ಗಡಿ ಅಂತಾರೆ. ನೀವು ಗಡಿ ಅನ್ನಿ, ಅವ್ರ ಭಾಷೆ ಅಂತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ದೇಶವನ್ನ ಒಡೆಯುವಂತ ಕೆಲಸವನ್ನೇ ಮಾಡ್ಲಿಕ್ಕೆ ಸಿದ್ಧವಾಗಿರುವಂತ ಒಂದಿಷ್ಟು ಜನರಿದ್ದಾರೆ. ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ನಮ್ಮ ಸ್ವತ್ವ ಉಳಿಸಿಕೊಳ್ಳಬೇಕು. ಆದರೆ.